ಮನೆದು ಪೊಂಜೋಳಿಗೆ ಟೈಮಿಂಗ್ಸ್ ಇಲ್ಲ. ಆ ಕೂಲೆ ಎಲ್ಲ ಮಲಗುವ ಟೈಮ್ ಆಯ್ತು. ಮಿಕ್ಸಿ ಶಬ್ದಕ್ಕೆ ಕೂಲೆ ಸಹ ಓಡಿ ಹೋಗ್ಬೋದು. ಯಾವ ಬಂದ ಅಂತ ನಂಬೋದು, ಈ ಇಡ್ಲಿಯ ಬಂದವನಲ್ಲ. ಯಾವ ಖುಷಿಯಲ್ಲಿ ಉಗ್ಗುತ್ತದಂತ ಹೇಳಲಿಕ್ಕೆ ಆಗುದಿಲ್ಲ.
ನೀರುಳ್ಳಿ.
ದಿನಕ್ಕದು ಬರ್ಗರ್ ರೆಡಿ. ಅಮ್ಮೆ ಅಲ್ಲ ಮಗ ನಿಂದು. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಮಸ್ಕಾರ ಎಲ್ಲರಿಗೂ. ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ನಾಳೆಗೆ ವೀಕೆಂಡ್ ಅಲ್ಲ, ನಾಳೆ ಸ್ಪೆಷಲ್ ಆಗಿ ಇಡ್ಲಿ ಮಾಡ್ಬೇಕಂತೇಳಿ ನೆನೆಸಿದ್ದೇನೆ. ಇಡ್ಲಿ ಅಂದರೆ ಎಲ್ಲರಿಗೆ ಸಹ ಇಷ್ಟ. ಯಾವ ತಟ್ಟೆ ಇಡ್ಲಿ ಅಲ್ಲ, ಚಟ್ಟೆ ಇಡ್ಲಿ ಅಲ್ಲ, ನಮ್ಮ ಮಂಗಳೂರಲ್ಲೆಲ್ಲ ಮಾಡ್ತಾರಲ್ಲ ಸಾಫ್ಟ್ ಇಡ್ಲಿ, ಸಣ್ಣ ಇಡ್ಲಿ ಅಂತೇಳಿ ಕರೀತಾರೆ. ಅಂತ ಇಡ್ಲಿ ಮಾಡುವ ಅಂತೇಳಿ ಎಲ್ಲರಿಗೆ ಆಸೆ ಆಗಿದೆ. ಸೊ ಇವತ್ತು ರಾತ್ರಿಗೆ ಕಡ್ದಿಡಬೇಕು, ನಾಳೆ ಆಗ ಫರ್ಮೆಂಟ್ ಆಗ್ತದೆ, ಸರಿ ಆಗ್ತದೆ ಫರ್ಮೆಂಟ್ ಆಗಲಿಕ್ಕೆಲ್ಲ. ರಾತ್ರಿ ಕಡ್ದಿಟ್ರೆ ಒಳ್ಳೆ ಫರ್ಮೆಂಟ್ ಆಗ್ತದೆ. ಈಗ ಬಿಸಿ ಸಹ ಬೇಗನೆ ಫರ್ಮೆಂಟ್ ಆಗ್ತದೆ. ಸೊ ಇನ್ನು ರಾತ್ರಿಗೆ ಕಡಿಲಿಕ್ಕೆ ಉಂಟು. ನಾನು ತೋರಿಸ್ತೇನೆ ಪ್ರೊಸೆಸ್ ಹೇಗೆ ಮಾಡ್ತೇನೆ, ಸ್ವಲ್ಪ ಸ್ವಲ್ಪ ಆಚೆ ಈಚೆ ತೋರಿಸ್ತೇನೆ. ಯಾವ ಕೆಲಸಕ್ಕೆ ಸಹ ಟೈಮಿಂಗ್ಸ್ ಇರ್ತದೆ, ಒಂದು ಎಂಟರಿಂದ ಆರು, ಒಂಬತ್ತರಿಂದ ಏಳು ಟೈಮಿಂಗ್ಸ್ ಇರ್ತದೆ. ಮನೆದು ಪೊಂಜೋಳಿಗೆ ಟೈಮಿಂಗ್ಸ್ ಇಲ್ಲ. ಅಗ್ನಿಶಾಮಕರಾಗಿ ಯಾವತ್ತಿಗೂ ಸಹ ರೆಡಿ ಇರಬೇಕು. ಅದಕ್ಕೆ ಈಗ ಬಂದ್ ಮಾಡ್ತಿದ್ದೆ. ಹನ್ನೆರಡುವರೆ ಆಯಿತು, ಕೂಲೆ ಎಲ್ಲ ಮಲಗುವ ಟೈಮ್ ಆಯಿತು. ನಮ್ಮದು ಮಿಕ್ಸಿ ಶಬ್ದಕ್ಕೆ ಕೂಲೆ ಸಹ ಓಡಿ ಹೋಗ್ಬೋದು. ಇಡ್ಲಿಗೆಲ್ಲ ಕಡ್ದಾಯಿತು, ಇನ್ನು ಫರ್ಮೆಂಟ್ ಆಗಲಿಕ್ಕೆ ಬಿಡುವುದು. ಇಡೀ ರಾತ್ರಿ ಫರ್ಮೆಂಟ್ ಆದ ನಂತರ ನಾಳೆ ಬೆಳಿಗ್ಗೆಗೆ ಹಸ್ಬೆಂಡ್ ಅವರು ಸ್ಪೆಷಲ್ ಬರ್ಗರ್ ಮಾಡ್ತಾರಂತೆ. ಮಧ್ಯಾಹ್ನಕ್ಕೆ ಇಡ್ಲಿ ಮತ್ತೆ ಒಂದು ಒಳ್ಳೆ ಕರಿ ಮಾಡಬೇಕು. ಸೊ ಅದಕ್ಕೆ ಇಡ್ಲಿದೆಲ್ಲ ಮಾಡಿ ಆಯಿತು. ಇನ್ನು ಹೋಗಿ ಇನ್ನಾಯ್ತು ಮಲ ಆಗುದು ಆಯಿತು. ಅರ್ಧ ಎಲ್ಲ ಕೆಲವ್ರದೆಲ್ಲ ಅರ್ಧ ನಿದ್ದೆ ಆಯಿತು. ಇನ್ನು ನಾವು ಹೋಗಿ ಮಲಗುದು. ಪೊಂಜೋಲ್ ಅಂದರೆ ಹಾಗೆ ಅಲ್ಲ, ಒಂದು ಟೈಮಿಂಗ್ ಇಲ್ಲ, ಸಂಬಳ ಇಲ್ಲ, ಎಂತ ಇಲ್ಲ, ಬಟ್ ಸ್ಟಿಲ್ ಯಾವತ್ತು ನಾವು ರೆಡಿ. ಬಂದನ್ನು ಮೂರು ಪಾತ್ರೆಗೆ ಹಾಕಿದ್ದೇನೆ. ಯಾವ ಬಂದ ಅಂತ ನಂಬೋದು, ಈ ಇಡ್ಲಿಯ ಬಂದವನಲ್ಲ. ಯಾವ ಖುಷಿಯಲ್ಲಿ ಉಗ್ಗುತ್ತದಂತ ಹೇಳಲಿಕ್ಕೆ ಆಗುದಿಲ್ಲ. ಅದಕ್ಕೆ ಅಡಿಯಲ್ಲಿ ಒಂದು ಪ್ಲೇಟ್ಸ್ ಇಟ್ಟಿದ್ದೇನೆ. ಈಗ ತುಂಬ ಶೆಕೆ ಅಲ್ಲ, ಖುಷಿಯಲ್ಲಿ ಹೆಚ್ಚು ಉಗ್ಗಿದ್ರೆ ಇಲ್ಲೇ ಉಗ್ಲಿ ಅಂತೇಳಿ ಕಲೆಕ್ಷನ್ ಮಾಡ್ಬೋದಲ್ಲ. ಕೆಳಗೆ ಉಗ್ಗಿದ್ರೆ ಮತ್ತೆ ಆಗುದಿಲ್ಲ ತೆಗ್ ತಗೊಳ್ಳಿಕ್ಕೆ. ಅದಕ್ಕೆ ಇಲ್ಲೊಂದು ಅಡಿಯಲ್ಲಿ ಪ್ಲೇಟ್ ಇಟ್ಟಿದ್ದೇನೆ. ಮೂರು ಪಾತ್ರೆಯಲ್ಲಿ ಉಂಟು ನಮ್ಮದು ಬಂದ. ನಾಳೆ ಬೆಳಿಗ್ಗೆಯನ್ನು ನೋಡುವ ರಿಸಲ್ಟ್. ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಇವತ್ತು ಸ್ಯಾಟರ್ಡೇ ಮಾರ್ನಿಂಗ್, ನಮ್ಮ ವೀಕೆಂಡ್. ವೀಕೆಂಡ್ ಅಂತೂ ನಮಗೆ ಗಮ್ಮತ್ತು, ಒಟ್ಟಿಗೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ, ಲಂಚ್ ಮಾಡಲಿಕ್ಕೆ, ಡಿನ್ನರ್ ಮಾಡಲಿಕ್ಕೆಲ್ಲ ಸಿಗ್ತದೆ. ಇಲ್ಲಾಂದರೆ ವೀಕ್ ಡೇಸ್ ನಾವೊಂದು ಟೈಮ್ ತಿನ್ನೋದು, ಅವರೊಂದು ಟೈಮ್ ತಿನ್ನೋದು ಆಗುದಿಲ್ಲ, ಒಟ್ಟಿಗೆ ತಿನ್ನಲಿಕ್ಕೆ ಆಗುದಿಲ್ಲ. ಯಾಕಂದರೆ ಇಲ್ಲೆಲ್ಲ ದುಬೈಲಿ ಕೆಲಸ ಮಾಡೋರು ಬೇಗ ಹೊರಡಬೇಕಾಗ್ತದೆ, ಅದರಿಂದಾಗಿ ಬೇ ಒಟ್ಟಿಗೆ ಕುತ್ಕೊಂಡು ತಿಂದರೆ ಅಲ್ಲಿ ಕಂಪನಿದು ಟೈಮಿಂಗ್ ಮುಗ್ದು ಹೋಗ್ತದೆ ಅಷ್ಟೇ. ಅದಕ್ಕೆ ವೀಕೆಂಡ್ಸಲ್ಲಿ ಎಲ್ಲ ಸಹ ಒಟ್ಟಿಗೆ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡೋದು. ಆ, ಇವತ್ತು ಹಸ್ಬೆಂಡ್ ಸ್ಪೆಷಲ್ ಬರ್ಗರ್ ಬರ್ಗರ್ ಮಾಡ್ತಿದ್ದಾರೆ. ಯಾರೆಲ್ಲ ಪ್ರ್ಯಾಕ್ಸ್ ಬರ್ಗರ್ ತಿಂದಿದ್ದೀರಿ ಕಮೆಂಟ್ ಮೂಲಕ ಹೇಳಿ ಆಯಿತಾ. ನಮ್ದಂತೂ ಫೇವ್ರೇಟ್ ಓಲ್ಡ್ ಪ್ರ್ಯಾಕ್ಸ್ ಬರ್ಗರ್. ಅದು ಇರುವುದು ಆ, ಕದ್ರಿಯಲ್ಲಿ ಸಿಟಿ ಹಾಸ್ಪಿಟಲಿಂದ ಸ್ವಲ್ಪ ಎದುರು ಹೋದರೆ ನಮ್ಮ ಮನೆ ಹತ್ರವೇ ಇರುವುದು ಓಲ್ಡ್ ಪ್ರ್ಯಾಕ್ಸ್ ಬರ್ಗರ್, ನಮ್ಮ ಫೇವ್ರೇಟ್ ಬರ್ಗರ್. ಅದು ಇಂಟ್ರೊಡ್ಯೂಸ್ ಮಾಡಿದ್ದು ನಂಗೆ ನಮಗೆ ಚಿಕ್ಕ ಇರುವಾಗ ನವೀನ್ ಅಂಕಲ್. ಈಗ ನನಗೆ ಅದು ಆ, ನಾ ನನ್ನ ಗಂಡಗೆ ಅದು ತಿನ್ನಬೇಕು ತಿನ್ನಬೇಕಂತ ಆಗ್ತಿತ್ತು. ಸೊ ಅದಕ್ಕೆ ಇವತ್ತು ನಾನು ಮಾಡಿಯೇ ಬಿಡ್ತೇನೆ ಅಂತೇಳಿ ಕೂತಿದ್ದಾರೆ. ಕಿಚನಲ್ಲಿ ಶಬ್ದ ಕೇಳ್ತಾ ಉಂಟು, ಪಟಾಕಿ ಅಲ್ಲ ಡಾಮ್ ಡೂಮ್ ಕೇಳ್ತಾ ಉಂಟು. ಅದಾಗಿ ಅಲ್ಲ ಅಂಜೋಲ್ ಹೋದರೆ ಶಬ್ದ ಜಾಸ್ತಿ. ಎಷ್ಟು ಆಗಿದೆ ಈಗ ಹೋಗಿ ನೋಡ್ಬೇಕಷ್ಟೇ, ಹೋಗಿ ನೋಡುವ. ಒಂದು ಡೋರ್ ಎಲ್ಲ ಹಾಕಿದ್ದಾರೆ. ಚೆಫ್ ಇಲ್ಲೇ ಇದ್ದಾರೆ. ಆಯ್ತಾ ಚಾಪ್ ಮಾಡಿ. ತಾವೇನು ತಾವೇನಪ್ಪ ಡಾನ್ಸ್ ಆಗ್ತಾ ಉಂಟು, ಬ್ರೇಕ್ ಡಾನ್ಸ್. ಏ ಇದು ಯಾವುದು ಮಗ, ಬ್ರೇಕ್ ಡಾನ್ಸಾ? ನೀನು ಅಸಿಸ್ಟೆಂಟ್ ಚೆಫ್ ಇವರಿಗೆ? ಡ್ಯಾಡಾದ ಅಸಿಸ್ಟೆಂಟ್ ಚೆಫ್. ಓಕೆ ಓಕೆ ಓಕೆ. ಡ್ಯಾಡ ಮೂರ್ತ ಇದ್ದಾರೆ. ಮೂರುದು ನಪ್ಪ
ನೀರುಳ್ಳಿ.
ನೀರುಳ್ಳಿಯಾ? ಅಯ್ಯೋ, ಬಾಯಿ ತುಂಬ ನೀರುಳ್ಳಿ ಹೇಳುವಾಗ ಕ್ಯೂಟ್ ಕಾಣ್ತಿ ಮಗ. ಹೇಳು ನೀರುಳ್ಳಿ ಹೇಳು ಮಗ, ನೀರುಳ್ಳಿ ಹೇಳು,
ನೀರುಳ್ಳಿ.
ನೀರುಳ್ಳಿ. ಚಿಕನ್ ಮಿನ್ಸ್ ಮಾಡಿ ಇಟ್ಟಿದ್ದಾರೆ. ಚಿಕನ್ ಅನ್ನು ಕುಕ್ ಮಾಡಿ, ಒಳ್ಳೆ ಕುಕ್ ಮಾಡಿ, ಜಿಂಜರ್ ಗಾರ್ಲಿಕ್ ಕ್ರಷ್ ಮಾಡಿ ಹಾಕಿ ಕುಕ್ ಮಾಡಿ, ಮತ್ತೆ ಅದನ್ನು ಪೇಸ್ಟ್ ಮಾಡಿದ್ದಾರೆ, ಅಂದರೆ ಮಿನ್ಸ್ ಮಾಡಿದ್ದಾರೆ ನೋಡಿ ಹೀಗೆ. ಆನಿಯನ್ ಹಾಗೂ ಚಾಪ್ಡ್ ಗ್ರೀನ್ ಚಿಲ್ಲೀಸ್ ಹಾಕಿದ್ರು. ಅಕ್ಕ, ಅದು ಆಲ್ರೆಡಿ ಆಗಿದೆ ಕೀಮಾ, ತಾವೇನು ಮಾಡೋದು? ಬುರ್ಜಿಯಾ? ನೀರುಳ್ಳಿ ಹಾಗೂ ಹಸಿಮೆಣಸು ಒಳ್ಳೆ ರೀತಿಯಲ್ಲಿ ಫ್ರೈ ಆದ ನಂತರ ಮಿನ್ಸ್ಡ್ ಚಿಕನ್ ಹಾಕ್ತಿದ್ದಾರೆ. ಚಿಕನ್ ಅನ್ನು ಚಿಕನ್ ಬ್ರೆಸ್ಟ್ ಅನ್ನು ಒಳ್ಳೆ ರೀತಿಯಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೂ ಉಪ್ಪು ಹಾಕಿ ಬೇಯಿಸಿದ್ದಾರೆ. ಒಳ್ಳೆ ಈಗ ಇದನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಕೀಮಾ ಮಸಾಲ ಹಾಕ್ತಿದ್ದಾರೆ. ಕೀಮಾ ಮಸಾಲ ಹಾಕಿ ಒಳ್ಳೆ ಅಲ್ಲಾಡ್ಸ್ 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 ಅಲ್ಲಾಡ್ಸು. Tandoori powder, tikka powder, keema powder ಎಲ್ಲ ಹಾಕಿ ಆಯಿತು. ಒಳ್ಳೆ ಇದನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಚಿಲ್ಲಿ ಪೌಡರ್ ಸಹ ಹಾಕಿದೆವು. ಸ್ವಲ್ಪ ಕಾರ್ನ್ಫ್ಲವರ್ ಹಾಕಿ ಇನ್ನೂ ಒಳ್ಳೆ ಮಿಕ್ಸ್ ಮಾಡಬೇಕು.
ಇಲ್ಲಿ ಫ್ರೂಟ್ಸ್ ಮಾರುವವರು ಬಂದರೆ.
ಅಮೆರಿಕದಲ್ಲಿ ಡಾಲರ್ಸ್.
ದಿರಮ್ ಮಗ, ಇಲ್ಲಿ ದಿರಮ್ ಆಯ್ತಾ, ಡಾಲರ್ಸ್ ಇಲ್ಲ. ಫ್ರೂಟ್ಸ್ ಬೇಡ ನಮಗೆ. ನಿಮ್ಮ ಟೊಪ್ಪಿ ಕೊಡ್ಬೋದಾ?
ನಾರ್ತ್ ಇಂಡಿಯಾದಲ್ಲಿ.
ಟೊಪ್ಪಿ ಆಗುದಿಲ್ಲವಾ? ಒಳ್ಳೆ ಗುಡು ಗುಡ್ಡು ಉಂಟು ನನ್ನಾಗೆ ಕುಕ್ಕು. ಸಾಕು ಮಗ, ಇದೊಂದು ಕುಕ್ಕು ಸಾಕು. ಬಿಲ್ ಮಾಡ್ತೀಯಾ? ಹ್ಞೂ.
Now give me money. No money and no fruit, sorry.
ಆ ಭಾರಿ ಜೋರಿದ್ಯಾ. ವ್ಯಾಪಾರ ಅಂದರೆ ತುಂಬ ಸೀರಿಯಸ್. ಆಟಿಟ್ಯೂಡ್ ಬೇರೆ. ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೇವೆ. ಸ್ವಲ್ಪ ಬ್ರೆಡ್ ಕ್ರಮ್ಸ್ ಹಾಕಿದ್ದೇವೆ. ಹಾಗೂ ಆ, ಇದು ಎಂತ ಕಟ್ಲೆಟ್ ಮಾಡಿ ಎಗ್ ಎಗ್ ಅಲ್ಲಿ ಡಿಪ್ ಮಾಡಿ ಮತ್ತು ಸ್ವಲ್ಪ ಬ್ರೆಡ್ ಕ್ರಮ್ಸ್ ಅಲ್ಲಿ ಮೇಲೆ ಹಾಕಿದ್ದೇವೆ. ಸ್ಮೆಲ್ ಬರ್ತಾ ಉಂಟಾ? ಕಮೆಂಟ್ ಮೂಲಕ ಹೇಳಿ. ಸ್ಮೆಲ್ ಬರುದಿಲ್ಲವಾ? ಭಾರಿ ಜೋರಿದ್ಯಾ ನಿನ್ ಗಿರಾಕಿ. ಸೈಡ್ ಒಳ್ಳೆ ರೀತಿಯಲ್ಲಿ ಫ್ರೈ ಆಗಿದೆ. ಈಗ ಟರ್ನ್ ಮಾಡುವ. ಇದು ಪ್ಯಾನ್ ನಾನು ಉಡುಪಿಯಿಂದ ತಂದದ್ದು. ಕಾವಲಿ ಎಲ್ಲಿಂದ ತಂದೆ, ಅಲ್ಲಿ ಅದೇ ಪ್ಲೇಸಿಂದ ನಾನು ಈ ಪ್ಯಾನನ್ನು ತಂದದ್ದು. ಆದರೆ ಇಲ್ಲಿ ಸಹ ಸಿಗ್ತದೆ ಆಯ್ತಾ, ಡೇ ಟು ಡೇ ಅಲ್ಲಿ ಇಂಥದ್ದೇ ಪ್ಯಾನ್ ಸಿಗ್ತದೆ. ನಾವು ಮನೆಯಲ್ಲಿ ಮಾಡಿದರೆ ನಾವು ಎಂತ ಇಂಗ್ರೀಡಿಯೆಂಟ್ಸ್ ಹಾಕ್ತೇವೆ, ಯಾವ ಆಯಿಲ್ ಯೂಸ್ ಮಾಡಿದ್ದೇವೆ ಎಲ್ಲ ನಮಗೆ ಗೊತ್ತಿರ್ತದಲ್ಲ. ಹೊರಗಿಂದ ತಂದರೆ ಟೇಸ್ಟ್ ಇರ್ತದೆ, ಬಟ್ ಅವ್ರು ಎಂತ ಹಾಕ್ತಾರೆ ನಮಗೆ ಗೊತ್ತಿರುದಿಲ್ಲ. ಕೆಲವು ಕಡೆ ಒಳ್ಳೆ ಇರ್ತದೆ, ಕೆಲವು ಕಡೆ ಎಂತ ಇರ್ತದೆ ನಮ್ಗೆ ಗೊತ್ತಿಲ್ಲ. ಮನೇಲಿ ಮಾಡಿ ತಿಂದ್ರೆ ಅಂತೂ ಬೆಸ್ಟೇ.
ಬೇಡ.
ಒಂದೇ ಒಂದೇ ಇದು ಟೈಮ್ ಬೇಕು. ಟೈಮ್ ಇದ್ರೆ ಸಾಧ್ಯ, ಇಲ್ಲದ್ರೆ ಭಾರಿ ಕಷ್ಟ. ಯಾಕಂದ್ರೆ ತುಂಬಾ ಟೈಮ್ ತಗೊಳ್ತದೆ ಇದು ಮಾಡ್ಲಿಕ್ಕೆ.
ಕುಕ್ಕು ಬೇಡ.
ನೀನ್ ಕುಕ್ ಮಾಡ್ಬೇಡಪ್ಪ, ನೀನ್ ಕುಕ್ ಮಾಡಿದ್ರೆ ನಂಗೆ ಜಿಲಾಬ್ ಆಗ್ಬೋದು. ನೀನು ಆಪಲ್ ತಿನ್ನು, ನೀನು ಡಯಟ್ ಅಲ್ಲಿ ಇದೆಯಲ್ಲ. ನಾನ್ ಡಯಟ್ ಮಾಡುದು, ಇವಳು ಡಯಟ್ ಮಾಡುದು ನಮಗೆ ಅರ್ಥ ಆಗುದಿಲ್ಲ. ಹಾ, ತಿನ್ನು ತಿನ್ನು ಆಯ್ತಾ, ಡೋನಟ್ ಕೊಡ್ತೇನೆ. ಒಟ್ಟಿಗೆ ಸೇರಿ ಅಡಿಗೆ ಮಾಡಿದ್ರೆ ಟೈಮ್ ಹೋಗುದೇ ಗೊತ್ತಾಗುದಿಲ್ಲ, ಸಾಕು ಸಹ ಹೆಚ್ಚು ಆಗುದಿಲ್ಲ. ಯಾಕಂದ್ರೆ ಮಾತಾಡಿಕೊಂಡು ಗಮ್ಮತ್ತು ಮಾಡಿಕೊಂಡು ಅಡಿಗೆ ಮಾಡುವಾಗ ಖುಷಿ ಆಗ್ತದೆ. ನಮ್ಮ ಕಿಯಾಗೆ ಬರ್ಗರ್ ಮಾಡಿ, ಪಿಜ್ಜಾ ಮಾಡಿ, ಪಾಸ್ತಾ ಮಾಡಿ, ಅವಳು ತಿನ್ನುವುದು ಉರ್ಪೆಲರಿ ಆ್ಯಂಡ್ ಎಗ್. ಇದು ಅವಳ ಫೇವ್ರೆಟ್ ಬ್ರೇಕ್ಫಾಸ್ಟ್. ಎಂತ ಸಹ ಮಾಡಿದರೆ ಅವಳು ತಿನ್ನುವುದಿಲ್ಲ. ದೋಸೆ ತಿಂತಾಳೆ, ಪುಂಡಿ ತಿಂತಾಳೆ. ಪಕ್ಕ ಊರಿನ ಜನ ಇದು. ಹಾಕಿದ್ದೀರ?
ಕೆಚಪ್ ಮತ್ತೆ ಮಿಕ್ಸ್.
ಕೆಚಪ್ ಮತ್ತು ಮೇಯನ್ನು ಮಿಕ್ಸ್ ಮಾಡುದು, ಮತ್ತೆ ಇದನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಬರ್ಗರ್ ಒಳಗೆ ಹಾಕುದು. ಈ ಚಾಪರ್ ನಾವು ಡೇ ಟು ಡೇ ಇಂದ ಪರ್ಚೇಸ್ ಮಾಡಿದ್ದು. ತುಂಬ ಶಾರ್ಪ್ ಹಾಗೂ ತುಂಬ ಒಳ್ಳೆ ಉಂಟು. ಕ್ವಾಲಿಟಿ ಅಂತೂ ಹೇಳುದೇ ಬೇಡ. ಒಳ್ಳೆ ಸಪೂರ ರೀತಿಯಲ್ಲಿ ಕಟ್ ಆಗ್ತದೆ. ಫಸ್ಟ್ ಬನ್ ಹೀಗೆ ಕಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಮೇಯೋ ಹಾಗೂ ಸಾಸ್ದು ಮಿಕ್ಸ್ಚರ್ ಹಾಕ್ತಿದ್ದಾರೆ. ಯಾವ ಸಾಸ್ ಸಹ ಹಾಕ್ಬೋದು ಇಷ್ಟ ಪ್ರಕಾರ, ಇಲ್ಲದ್ರೆ ಮೇಯೋ ಸಹ ಹಾಕ್ಬೋದು.
ಇದು ಬನ್ ಹಾಗೂ ಕೆಳಗೆದು ಬನ್ಗೆ ಸಹ. ಪ್ಯಾಟಿಸ್ ಅಡಿಗೆ ಸ್ವಲ್ಪ ಕ್ಯಾಬೇಜ್ ಹಾಕ್ತಿದ್ದಾರೆ.
ಚೀಸ್.
ಪ್ಯಾಟಿಸ್ ಹಾಕಿದ್ರೆ ಆಯ್ತು. ಆಯ್ತು, ಫಸ್ಟ್ ಬರ್ಗರ್ ರೆಡಿ. ಈ ನಕ್ಕದು ಬರ್ಗರ್ ರೆಡಿ. ಟೇಸ್ಟ್ ಮಾಡುವ ಸ್ಪೆಷಲ್ ಬರ್ಗರ್. ಹ್ಞೂ, ಒಳ್ಳೆ ಇದೆ. ಸೆವೆಂಟಿ ಪರ್ಸೆಂಟ್ ಮ್ಯಾಚ್ ಪ್ರಾಕ್ಸ್ ಬರ್ಗರ್ಗೆ. ಓನ್ಲಿ ಡಿಫ್ರೆನ್ಸ್ is ಅವರು ತುಂಬ ಮೇಯೋ ಹಾಕ್ತಾರೆ, ತಿನ್ನುವಾಗ ಮೇವು ಎಲ್ಲ ಬೀಳ್ತದೆ. ಬಟ್ ಇದು ಮೇಯೋ ಬೀಳುವುದಿಲ್ಲ, ನಾವು ಸ್ವಲ್ಪ ಲಿಮಿಟೆಡ್ ಹಾಕಿದೆವು. But same seventy percent same. Thank you ನಾನ್. Super say super burger ಎಲ್ಲ ಆಯಿತು ತಿಂದು.
Makeup ಮೇಕಪ್ ಮಾಡೋದ, ಪೇಂಟ್ ಹೊಡಿದ ಮಗಳ.
ಈಗ ಪೇಂಟ್ ಹೊಡಿತಿದ್ದಾಳೆ. ಎಲ್ಲಿ ಮಗ, ಆಟ ಉಂಟಾ? ಆಟ ಉಂಟನಾ? ಫುಲ್ಲು ಕಾನ್ಸಂಟ್ರೇಷನ್ ಮಾಡಿ ಪೇಂಟ್ ಹೊಡಿತಿದ್ದಾಳೆ. ಕಾಫಿ ಎಲ್ಲ ಆದ ಮೇಲೆ ನಮ್ಮ ಕಾಫಿ ಕಪ್ ಪ್ಲೇಟ್ ಎಲ್ಲ ಕೊಂಡೋಗುದು ನಮ್ಮ ಅಸಿಸ್ಟೆಂಟ್. ಪ್ಲೇಟ್ ಹಿಡೀಲಿ, ಕಪ್ ಹಿಡೀಲಿ, ನಾವು ಹಿಡಿದುಕೊಂಡಿದ್ರೆ ಸೀದಾ ಕೊಂಡೋಗ್ತಾಳೆ. ಅದರಲ್ಲಿ ಇದ್ರೆ ಸಹ ಕೊಂಡೋಗ್ತಾಳೆ ಕೆಲವು ಸತಿ, ಮತ್ತೆ ರಿಟರ್ನ್ ತರಬೇಕಾಗ್ತದೆ. ಅವಳಿಗಿಷ್ಟ ಅದು ಕೆಲಸ, ಕೊಂಡೋಗುದು, ಪ್ಲೇಟ್ ಕೊಂಡೋಗುದು, ಕಪ್ ಕೊಂಡೋಗುದು ಅವಳ ಫೇವ್ರೆಟ್ ಕೆಲಸ ಅದು.
Mobile.
ಎಲ್ಲಿ ಮಗ, ಮದುವೆಗೆ ಹೋಗ್ಲಿಕ್ಕೆ ಉಂಟಾ ನಿಂಗೆ?
ನೇಲ್ ಪಾಲಿಶ್ ಬೇಕು.
ನೇಲ್ ಪೇಂಟ್ ಹಾಕ್ತಾ ಇದ್ದಾಳೆ.
ಆಲಾಗುಲ್ಲ ಮಗ.
ತೋಸು ತೋಸು ತೋಸು, ಕೈ ತೋಸು. Blue colour. Breakfast ಎಲ್ಲ ಆಯ್ತು, ಇನ್ನು ಮಧ್ಯಾಹ್ನದ ಊಟಕ್ಕೆ ತಯಾರಿ ಸ್ಟಾರ್ಟ್.
ಲಂಕದ ಲಂಕ, ಶ್ರೀಲಂಕಾದ ಗೊತ್ತಿಲ್ಲ.
ಆ ಗೊತ್ತಿಲ್ಲ, ಇದು ಒಮಾನ್ದೇನ? ಗಟ್ಟಿ ಉಂಟಾ?
ಹೂವಿನ ಥರ ಇದೆ.
ತುಂಬ ಪ್ರೆಷಸ್, ಇಲ್ಲಿ ಸಿಗುದಿಲ್ಲ. ಇದನ್ನು ಸಹ ಮಾರ್ತಾರೆ ನಮ್ಮ ಸೂಪರ್ ಮಾರ್ಕೆಟಲ್ಲಿ ಐದು ದಿರಮ್ ಪರ್ ಕೆ ಜಿ ಅಂತ. ಇದು ಇನ್ನು ತೊಳಿಲಿಕ್ಕೆ ಯೂಸ್ ಮಾಡ್ಬೋದು, ತುಂಬ ಹೆಲ್ಪ್ಫುಲ್. ಡ್ರೈನ್ ಮಾಡಿ ಕಿಯಾರಾಗಿ ಕೊಡುವ.
ಜ್ಯೂಸ್ ಜ್ಯೂಸ್ ಎಂತ ಜ್ಯೂಸ್? ಕೊಕೊನಟ್ ಜ್ಯೂಸ್ ಹೇಳುದು.
ಕೊಕೊನಟ್ ಜ್ಯೂಸ್ ಹೇಳಿ ಕೊಡು. ಫಸ್ಟ್ ಟೈಮ್ ಕುಡಿಯೋದು ನೋಡು. Surprise juice.
ಒಳ್ಳೆ ಆಗುತ್ತೆ.
ಏ, it's a coconut juice. Try it, you like it. ಏನು ಇಷ್ಟ ಆಗಿಲ್ಲವಾ? ಟ್ರೈ ಮಾಡು ಮಗ, ಒಳ್ಳೆ ಹಳ್ಳಿ ಪೈಲ್ವಾನ್. ಕಿಯಾರ ಸ್ಟ್ರಾಂಗ್ ಆಗ್ತಾಳೆ. ಸ್ಟ್ರಾಂಗ್ ಆದ್ಲು ಕಿಯಾರ, ಸ್ಟ್ರಾಂಗ್ ಆದ್ಲು, ಸ್ಟ್ರಾಂಗ್ ಆದ್ಲು ಕಿಯಾರ. ಯಾಹೂ! ಅಬ್ಬಾ, ಭಯಂಕರ ಸ್ಪೀಡ್ ಮಾರೆ. ಹಾಗೆ ಫ್ರೈ ಮಾಡ್ತಾ ಇದ್ದೇನೆ. ಕಿಯಾರ ಮೆಣಸುದು ತೊಟ್ಟು ತೆಗಿತಿದ್ದಾಳೆ. Very good. ಕೈ ಮೆಲ್ಲ ಮೇಲಿಂದ ಹಾಕು.
Oh, ಪಟಾಕಿ.
ಮೆಲ್ಲ. ಪಟಾಕಿ ಅಲ್ಲ ಮಗ, ಅದು ಅದರ ಬೀಜ.
Oh my God.
ಮೆಲ್ಲ. ತೆಂಗಿನಕಾಯಿ ತೆಗಿಲಿಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಎಷ್ಟು ಚಂದ ಮಾಡಿ ಕಟ್ ಮಾಡ್ತಿದ್ದಾರೆ. ಹಾಲೆಲ್ಲ ಎಕ್ಸ್ಟ್ರಾಕ್ಟ್ ಮಾಡಿ ಆಯಿತು ತೆಂಗಿನ ಹಾಲು.
And you like me.
ಇದು First, ಇದು ಸೆಕೆಂಡ್, ಇದು Third.
Second.
Third prize.
Third time. I just play that.
ನನಗೆ ಹೇಳ್ತಾನೆ ಹೇಗೆ ಮಾಡುದು. ಒಂದು ವಾಟ್ ನೋಡು, ಕಿಯಾ ಸಿಯಾ, ಒಂದು ವಾಟಿ ತಗೊಳ್ಬೇಕು. ಇಲ್ಲಿ ಬ್ರಷಲ್ಲಿ ಸ್ವಲ್ಪ ಆಯಿಲ್ ತಕೊಂಡು ಹೀಗೆ ಸ್ಪ್ರೆಡ್ ಮಾಡಬೇಕು. ಓಕೆ, ಎಲ್ಲ ಕಡೆ ಹಾಕಬೇಕು ವಾಟಿದು, ಆಯ್ತಾ? ಹಾಗೆ ಎಲ್ಲ ವಾಟಿಗೆ ಮಾಡಿಡು. ಓಕೆ, ಇದೆಲ್ಲ ವಾಟಿಗೆ ಮಾಡಬೇಕು. ಇಲ್ಲಿ ಆಯಿಲ್ ಉಂಟು. ಓಕೆ, ಹ್ಞೂ ಸರಿ ಗ್ರೀಸ್ ಮಾಡು, ಸರಿ ಗ್ರೀಸ್ ಮಾಡು. ಹ್ಞೂ ಸೈಡಿಗೆ ಸಹ ಬಂದ ಒಳ್ಳೆ ರೀತಿಯಲ್ಲಿ ಉಗ್ಗಿದೆ.
I'm done.
ಇದಕ್ಕೆ ನಾನು ಉಪ್ಪು ಹಾಕಿದೆ. ನಿಲ್ಲು ಮಗ, ಇದನ್ನು ಮಿಕ್ಸ್ ಮಾಡಿ. ಇನ್ನು ಇದಕ್ಕೆ ಹಾಕಬೇಡ. ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡು. ಮತ್ತು ಇಡ್ಲಿ ಹೊಯ್ದ್ರೆ ಆಯಿತು. ಕೊಡ್ತೇನೆ, ನೀನು ಒಮ್ಮೆ ಹೊಡಿ. ಹೀಗೆ ಹೀಗೆ ಒಮ್ಮೆ ಹೊಡೆದ್ರೆ ಸಾಕು, ಆಯಿತಾ? ಸಾಕು. ಹ್ಞೂ ಈಗ ಇನ್ನೊಂದು ಹೊಯ್ದು ಕೊಡ್ತೇನೆ. ಇಡ್ಲಿ ಎಲ್ಲ ಹಾಕಿ ಆಯಿತು. ಇನ್ನು ಸ್ಟೀಮ್ ಮಾಡಿದರೆ ಆಯಿತು. ಸೈಡ್ ಪದಾರ್ಥ ಆಗ್ತಾ ಉಂಟು. ಫಸ್ಟ್ ಮಿಲ್ಕ್ ಹಾಕಿ, ಥರ್ಡ್ ಮಿಲ್ಕ್ ಹಾಕಿದೆ ತೆಂಗಿನ ಹಾಲದ್ದು. ಈಗ ಸೆಕೆಂಡ್ ಮಿಲ್ಕ್ ಹಾಕುವ ಹಾಕುವ. ಇಡ್ಲಿ ಹಾಗೂ ಪದಾರ್ಥ ರೆಡಿಯಾಗಿದೆ. ಇನ್ನು ಎಲ್ಲರೂ ಸಹ ಒಟ್ಟಿಗೆ ಸೇರಿ ಊಟ ಮಾಡುವ ಸಮಯ. ಇಡ್ಲಿ ಹಾಗೂ ಚಿಕನ್ ಗ್ರೇವಿ ಇದರ ಕಾಂಬಿನೇಷನ್ ಅಂತೂ ಹೇಳುದೇ ಬೇಡ, ಸೂಪರ್ ಸೇ ಊಪರ್ ಅಲ್ಲ. ಯಾರ್ದೆಲ್ಲ ಫೇವ್ರೇಟ್ ಇದು ಕಮೆಂಟ್ ಮೂಲಕ ಹೇಳಿ. ಬ್ರೋ, ಹೇಗೆ ಆಗಿದೆ?
Wow.
ಒಳ್ಳೆಯಾಗಿದಾ?
Oh, yeah, thank you so much.
Thank.
It's really good.
ಹೇಗೆ ಆಗಿದೆ ನೋಲ್?
Too good.
ಒಳ್ಳೆಯಾಗಿದಾ?
ಭಟ್ರ ಭಟ್ರಸ್ ಒಳ್ಳೆ.
ಸಂಜೆಗೆ ಹೊರಟಿದ್ದೇವೆ ನಮ್ಮ ಗಾಡಿಗೆ ಟೋವಿಂಗ್ ಹುಕ್ ಹಾಕಿಸ್ಲಿಕ್ಕೆ. ಜೋರುಂಟು ಹಿಂದೆ ನಿದ್ರೆ.
ಪ್ಯಾಸೆಂಜರ್ಸ್ಗೆ. ಟೊಪ್ಪಿ ಬೇರೆ ಕೇಡು, ಟೊಪ್ಪಿ ಹಾಕಿ ಮಲಗಿದ್ದಾರೆ ಪ್ಯಾಸೆಂಜರ್. ನಾಡಿ ಹಾಕಿ ಬಿಟ್ಟಿರಿ, ನಾಡಿ ಸಹ ಕಟ್ಟಿ ಬಿಡಿ. ನಾಡಿಗೆ ನನ್ನ ಕುತ್ತಿಗೆಗೆ ಹಾಕಿ ಕಟ್ಟಿ ಬಿಡಿ ನಾಡಿಗೆ ಸಹ. ಯೂಸ್ ಮಾಡ್ತಿದ್ದಾರೆ ಯಾವುದು ತಕೊಳ್ಳುದು ಅಂತೇಳಿ. ನಮ್ಮ ಏರಿಯಾದಲ್ಲಂತೂ ತುಂಬ ಶಾಪ್ಸ್ ಉಂಟಾಯ್ತಾ, ಗಾಡಿಗೆ ಬೇಕಾಗುವ ಆಕ್ಸೆಸರೀಸ್ ಎಲ್ಲ ತುಂಬ ಒಳ್ಳೆ ಕಮ್ಮಿ ಪ್ರೈಸ್ಗೆ ಸಿಗ್ತದೆ. ಇದೆಂತ, ಇದನ್ನು ಟೋ ಮಾಡ್ಲಿಕ್ಕ?
ಹಾಂ, ಇದು ಇದು ಇಲ್ಲಿಗೆ ಹಾಕ್ಲಿಕ್ಕೆ, ಇಲ್ಲಿ ದಾರ ಹಾಕಿ ಕಟ್ಟುದು.
ಓ, ಇದಕ್ಕೆ ಹಾಕಿ ತಿರುಗಿಸ್ಲಿಕ್ಕೆ.
ಹಾಂ.
ಓಕೆ ಓಕೆ, ಇನ್ನು ಯಾರನ್ನು ಎಳೆದುಕೊಂಡು ಹೋಗ್ಬೋದು. ಆಫ್ ರೋಡಿಂಗ್ ಮಾಡುವಾಗ ಗಾಡಿ ಹಿಂದೆ ಟೋ ಮಾಡೋ ಹುಕ್ಕಿಲ್ಲ ನಮ್ಮ ಗಾಡಿಯಲ್ಲಿ, ಅದಕ್ಕೆ ಅದು ಹಾಕಿಸ್ಲಿಕ್ಕೆ ಬಂದರೆ. ಇದೊಂದು ಲಾಸ್ಟ್ ಬಾಕಿ ಇತ್ತು ಅಂತ ಹೇಳ್ತಾರೆ, ಹಾಗೆ ಲಾಸ್ಟ್ ಹೇಳಿ ಹೇಳಿ ಹೇಳಿ.
नहीं चाहिए तो नहीं कर सकते।
ಫೈನಲಿ ಹಾಕಿ ಆಯ್ತು, ಇನ್ನು ಎಳೆದುಕೊಂಡು ಹೋಗುದೆ. ವೀನಕ್ಕ ಹಾಗೂ ಕಿಯಾರ ಮನೆಯಲ್ಲಿದ್ದರು. ವಾಪಸ್ ಬಂದು ಅವರನ್ನು ಪಿಕಪ್ ಮಾಡಿ ಮ್ಯಾಕ್ಡಿ ಐಸ್ ಕ್ರೀಮ್ ತಿನ್ನಲಿಕ್ಕೆ ಬಂದಿದ್ದೇವೆ ಎಲ್ಲರೂ ಸಹ. ತುಂಬ ಫೋರ್ ಬೈ ಫೋರ್ ಗಾಡಿಯಲ್ಲಿ ಇಂಥ ಟೋಯಿಂಗ್ ಹುಕ್ಸ್ ಇರ್ತದೆ ಆಯ್ತಾ. ಇದಂತೂ ತುಂಬ ಹೆಲ್ಪ್ಫುಲ್. ನಾವು ಸಿಕ್ಕಿಬಿದ್ರೆ ಇಲ್ಲದ್ರೆ ಬೇರೆ ಗಾಡಿ ಸಿಕ್ಕಿಬಿದ್ರೆ ಎಳಿಲಿಕ್ಕೆ ತುಂಬ ಹೆಲ್ಪ್ಫುಲ್. ಅದಕ್ಕೆ ರಿಸ್ಕ್ ಬೇಡ ಅಂತೇಳಿ ಇದನ್ನು ಹಾಕಿಸಿದೆವು.
What is this, Mama? What is this? Like a bumper
To tow you and go.
Huh?
To tow you and go. We'll tie one rope.
Hey, no.
ಗಾಡಿದು ಒಂದು ಚಿಕ್ಕ ಪೀಸ್ ಕಟ್ ಮಾಡಿ ಫಿಕ್ಸ್ ಮಾಡಲಿಕ್ಕಿತ್ತು. ಹೊರಗೆ ಕೊಟ್ಟರೆ ಎಲ್ಲದಕ್ಕೆ ಹಣ ಕೊಡಬೇಕಲ್ಲ, ಮನೆಯಲ್ಲಿ ನಮ್ಮ ಹತ್ರ ಆ್ಯಂಗಲ್ ಗ್ರೈಂಡರ್ ಉಂಟು, ಆದ ಕಾರಣ ಹಸ್ಬೆಂಡೇ ಮಾಡ್ತಿದ್ದಾರೆ ಈ ಕೆಲಸವನ್ನು. ಕೆಲಸ ಗೊತ್ತಿದ್ರಂತೂ ತುಂಬಾ ಉತ್ತಮ. ಮನೆ ಕೆಲಸವನ್ನೆಲ್ಲ ನಾವೇ ಮಾಡ್ಬೋದಲ್ಲ, ಯಾರ ಮೇಲೆ ಸಹ ಡಿಪೆಂಡ್ ಆಗಿರ್ಬೇಕಂತೇಳಿ ಇಲ್ಲ. ಇದು ಕಾರ್ದು ಹಿಂದೆ ಫಿಕ್ಸ್ ಮಾಡಲಿಕ್ಕೆ
ಅದು ಇತ್ತು ಮುಂಚೆ, ಈಗ
ಇತ್ತು, ಈಗ ಅದು ಇದಾಕಿದಾರಲ್ಲ, ಎಂತ ಕರೀದು ಅದಕ್ಕೆ?
ಹ್ಮ್ ಅದು towing trailing towing hitch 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 towing
ಟೋ towing hook ಹಾಕಿದೇವಲ್ಲ, so ಇದು ಕುತ್ಕೊಳ್ಳುದಿಲ್ಲ, ಅದಕ್ಕೆ ನಡುವಲ್ಲಿ ಸ್ವಲ್ಪ ಕಟ್ ಮಾಡಿದ್ದು.
ರಬ್ಬರ್ ಉಂಟು ಹಾಕ್ಲಿಕ್ಕೆ, ನಮ್ಮ ಸ್ಪೆಷಲ್ ರಬ್ಬರ್ ಉಂಟು.
ಹ್ಮ್.
ತುಂಬಾ ದಿನದಿಂದ ಆಸೆ ಇತ್ತು ಕಿಯಾರನ್ನು ಸ್ವಿಮ್ಮಿಂಗ್ ಕ್ಲಾಸ್ಗೆ ಹಾಕ್ಬೇಕಂತೇಳಿ. ಇವತ್ತು ಚರ್ಚಿಗೆ ಹೋಗ್ಲಿಲ್ಲ, ಸ್ವಲ್ಪ ಆಚೆ ಈಚೆ ಕೆಲಸ ಉಂಟು, ಅದನ್ನೆಲ್ಲ ಫಿನಿಶ್ ಮಾಡು ಅಂತೇಳಿ ಇವತ್ತು ಚರ್ಚಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಕಿಯಾರನ್ನು ಸ್ವಿಮ್ಮಿಂಗ್ ಕ್ಲಾಸ್ಗೆ ಎನ್ರೋಲ್ ಮಾಡಲಿಕ್ಕೆ ಬಂದಿದ್ದೇವೆ. ಇದು ಸ್ವಿಮ್ಮಿಂಗ್ ಕ್ಲಾಸ್ ನಮ್ಮ ಮನೆ ಹತ್ರನೇ ಇರುವುದು, ಅಜ್ಮಾನ್ ಸ್ಪೋರ್ಟ್ಸ್ ಅಕಾಡೆಮಿ ಅಂತೇಳಿ. ಸೊ ಇಲ್ಲಿ ಎನ್ರೋಲ್ ಮಾಡಲಿಕ್ಕೆ ಬಂದಿದ್ದೇವೆ ಕಿಯಾರನ್ನು. ನಮ್ಮ ಮನೆ ಹತ್ರ ಹಿಂದಿ ಮೀಡಿಯಂ ಸ್ಕೂಲ್ ಉಂಟಂತೇಳಿ ಹೇಳಿದೆ ಅಲ್ಲ, ಅದರದೇ ಒಂದು ಪಾರ್ಟಲ್ಲಿ ಇದು ಸ್ವಿಮ್ಮಿಂಗ್ ಕ್ಲಾಸಸ್ ನಡೆಸ್ತಿದ್ದಾರೆ.
ಯಾರ ಖುಷಿಯಾ? ಹ್ಯಾಪಿ? ಸ್ವಿಮ್ ಮಾಡ್ತೀಯಾ? ಸ್ವಲ್ಪ ಸ್ಮೈಲ್ ಮಾಡಿ ಹೇಳಮ್ಮ. ಈಗ ಬೇಡ ಈಜುದು, ಬಟ್ಟೆ ಎಲ್ಲ ತರಬೇಕು ಆಯ್ತಾ? ನಾಳೆ ಬರುವ, ಓಕೆ? ಓಕೆ ಬಾಬು, ಬೇಜಾರಾಗಬೇಡ, ನಾಳೆ ಬರ್ತೇವೆ ನಾವು, ಓಕೆ? ಅಜ್ಮಾನ್ ಸಿಟಿ ಸೆಂಟರ್ಗೆ ಬಂದಿದ್ದೇವೆ. ಆ, ಇದ್ಯಾರು ಹೀರೋಯಿನ್? ಯಾರ ಮಗ ಅವಳು? ಊರ್ಮಿಳ? ಆ ಬಾ ಬಾ ಬಾ, ಅವಳ ಅಂಗಿ ಮತ್ತೆ ಸರಿ ಮಾಡುವ ಬಾ. ಬೇಡ ಮಗ ಬಿಡು. ಯಾ ಓ, ಇದೇನು ಟೀ ಶರ್ಟ್ ಬಾತಿದೆ? ಏ ಕಳ್ಳಿ, ಲೇ ಕಳ್ಳಿ, ಬಾ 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 ಮಗ. ಇವಳಿಗೆ ಅಡಗುದೇ ಕೆಲಸ, ಒಂದೊಂದು ಬಟ್ಟೆದು ಒಳಗೆ.
ನಾನು ನಾಳೆ ಊರಿಗೆ ಹೋಗ್ತಾ ಇದ್ದೀನಿ ಬ್ರೋ.
ಹೌದಾ? ಕೇಳಿದ್ ಕೇಳುದ್ಲ ಅವಳು?
ಹೋಗ್ತಾ ಇದ್ದೀನಿ. ಬೇಡ ನನ್ಗೆ ಈ ಥರ ಎಲ್ಲ ಹೇಳಿದ್ರೆ ಕೇಳಲ್ಲ.
ಹೋಗ್ತಾರಂತೆ ಮಗ.
ಆಯ್ತು.
ಗಂಡಗೆ ಫಾರ್ಮಲ್ ಶರ್ಟ್ಸ್ ಹಾಗೂ ಪ್ಯಾಂಟ್ ತಗೊಳ್ಕಿತ್ತು, ಅದಕ್ಕೆ ನಾವು ಸಿಟಿ ಸೆಂಟರ್ಗೆ ಬಂದೇವೆ. ಶಾಪಿಂಗ್ ಎಲ್ಲ ಆಯ್ತು, ಇನ್ನು ವಾಪಸ್ ಸೀದಾ ಮನೆಗೆ.
ಮಗದು ಯಾರದು? ಯಾರದು ನಿಂಗೆ ಗೊತ್ತಿಲ್ಲವಾ? ಅಮ್ಮೆ ಅಲ್ಲ ಮಗ ನಿಂದು.
ತುಂಬಾ ಟೈಮ್ ಆದ ಮೇಲೆ ಗಂಡ ಅವರ ಗಡ್ಡದ ಶೇಪನ್ನು ಚೇಂಜ್ ಮಾಡಿದ್ದಾರೆ.
ಚಂದ ಅಂತದ ಕಿಯಾ?
ಹ್ಮ್, ಖುಷಿ ನಾಚಿಕೆ.
ಚಂದ ಅಂತದ ಡ್ಯಾಡ? ಚಂದ ಅಂತಾರ?
ಹಾಂ, ಗಡ್ಡೆ ಇಡು ಬರಬೇಡ, ಬೇಡ, ಹೀಗಿರಲಿ.
ಬೇಡ.
ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ Anuvitha D eight four three two ಎಂಬ ಐ ಡಿಯಿಂದ. ಅವರ ಹಸ್ಬೆಂಡ್ನ birthday. Happy birthday sir, God bless you with all good health, wealth and happiness always. ಇವರು ಫೋರ್ ಮಂತ್ಸ್ ಪ್ರೆಗ್ನೆಂಟ್. ಕಂಗ್ರ್ಯಾಚುಲೇಷನ್ಸ್ ಇಬ್ಬರಿಗೆ ಸಹ. ಗಾಡ್ ಬ್ಲೆಸ್ you. ಗಮ್ಮತ್ತಾಗಿ ತಿನ್ನಿ, ವಾಕ್ ಮಾಡಿ, ಒಳ್ಳೆ ವಾಕ್ ಮಾಡಿ. ಯಾಕಂದರೆ ನಾನು ಪ್ರೆಗ್ನೆಂಟ್ ಇರುವಾಗ ನಂಗೆ ಯಾರು ಸಹ ಹೇಳಿಲ್ಲ, ಸರೀ ತಿನ್ನು ಮಗ, ಎರಡು ಜೀವ ಉಂಟಂತೇಳಿ ನಾನು ಸರೀ ತಿಂದು ಈಗ ಕೈ ಕಾಲು ರುಬ್ಬಿ ರುಬ್ಬಿ <laughs> ವೇಟ್ ತೆಗಿತಾ ಇದ್ದೇನೆ. ನೀವು ಸಪೂರ ಇದ್ರೆ ಚಿಂತಿಲ್ಲ, ನನ್ನಾಗಿ ಸ್ವಲ್ಪ ಗುಂಡು ಗುಂಡು ಇದ್ರೆ ಸ್ವಲ್ಪ ವೇಟ್ ಬಗ್ಗೆ ಸಹ ಧ್ಯಾನ ಕೊಡಿ. ಹೆಚ್ಚು ಶುಗರ್ ಐಟಮ್ಸ್ ಎಲ್ಲ ಹೆಚ್ಚು ತಿನ್ನಲಿಕ್ಕೆ ಹೋಗಬೇಡಿ, ಯಾಕಂದರೆ ವೇಟ್ ಮ್ಯಾನೇಜ್ಮೆಂಟ್ ಸಹ ತುಂಬ ಇಂಪಾರ್ಟೆಂಟ್. ಹೌದು, ನೀವೊಂದು ಜೀವನ ಈಗ ಕ್ಯಾರಿ ಮಾಡ್ತಿದ್ದೀರಿ, ಆದರೆ ನಿಮ್ಮದು ಸಹ ಹೆಲ್ತ್ ಕಾಪಾಡಿ, ಒಳ್ಳೆ ರೀತಿಯಲ್ಲಿ ವಾಕ್ ಮಾಡಿ, ಒಳ್ಳೆ ಡಯಟ್ ಫುಡ್ ತಿನ್ನಿ, ಆಯಿತಾ? All the very best. Cynthia Braggs Uppinangady ಇವರ ಬರ್ಡೇ ಮೇ ತರ್ಟಿಯತ್ಗೆ. Happy birthday, God bless you with all good health, wealth and happiness always. Twenty eighth ಮೇಗೆ ಆನಾ ರಾಡ್ರಿಗಸ್, ಪ್ಯಾಟ್ರಿಕ್ ರಾಡ್ರಿಗಸ್ ರವರ ತಾಯಿಯ birthday, eighty first birthday. Happy birthday aunty, God bless you with all good health, wealth and happiness. ದೇವರು ಯಾವತ್ತೂ ನಿಮ್ಮನ್ನು ಖುಷಿ ಖುಷಿಯಾಗಿ ನಗು ನಗುತ್ತಾ ಒಳ್ಳೆ ಆಯುರಾರೋಗ್ಯ ಕೊಟ್ಟು ನಡೆಸಲಿ ಎಂದು ನಾವೆಲ್ಲ ಸಹ ಪ್ರೇಯರ್ ಮಾಡ್ತೇವೆ. ಟ್ವೆಂಟಿ ನೈನ್ತ್ ಮೇಗೆ ಪ್ರೇಮ್ ಕಿರಣ್ ರವರ ಬರ್ಡೇ. ಹ್ಯಾಪಿ ಬರ್ಡೇ ಪ್ರೇಮ್ ಕಿರಣ್ ರವರೇ, God bless you with all good health, wealth and happiness always. Kiara ಹತ್ರ ಸಹ ವಿಶ್ ಮಾಡಲಿಕ್ಕೆ ಹೇಳಿದ್ದಾರೆ. ಹಾಡಮ್ಮ ನನ್ನ ಗಾನ ಕೋಗಿಲೆ.
Happy birthday to you. Happy birthday to you. Happy birthday to you, Mom. Happy birthday to you. Yay! Happy birthday, Uncle.
ತುಂಬ ಜನರು ಕೇಳಿದಿರಿ ಊರಿಗೆ ಯಾವಾಗ ಬರ್ತಿದ್ದೀರಿ ಅಂತೇಳಿ. ಅಂದರೆ ಇನ್ನು ಇಲ್ಲಿ ವೆಕೇಶನ್ ಸ್ಟಾರ್ಟ್ ಜೂನ್ ಜುಲೈ ಇಲ್ಲ ಜುಲೈ ಆಗಸ್ಟ್ಗೆ ಸ್ಟಾರ್ಟ್ ಆಗ್ತದೆ ವೆಕೇಶನ್. ಇನ್ನೂ ಸಹ ಪ್ಲ್ಯಾನ್ ಇಲ್ಲ. ಊರಿಗೆ ಬಂದರೆ ಪುನಃ ವೇಟ್ <laughs> ಜಾಸ್ತಿ ಆಗ್ತದಂತ ನೆನಸಿ ಬರಲಿಕ್ಕೆ ಬೇಡ ಆ್ಯಕ್ಚುಲಿ. ಅದರಿಂದಾಗಿ ಸ್ವಲ್ಪ ಡಿಲೇ ಮಾಡ್ತಾ ಇದ್ದೇನೆ. Not sure ಬರ್ತಾ ಇದ್ದಾನ ಇಲ್ಲವಾ, ಇನ್ನೂ ಸಹ ಶೂರ್ ಇಲ್ಲ, ನೋಡಬೇಕು. ಬಟ್ ಇನ್ನೂ ಸಹ ಕನ್ಫರ್ಮ್ ಆಗಿಲ್ಲ ನಾನು ಬರ್ತನಾ ಇಲ್ಲವಾ ಅಂತೇಳಿ. ನೋಡುವ, ಬರುದಾದ್ರೆ ನಿಮ್ಮ ಜೊತೆ ಡೆಫಿನೆಟ್ಲಿ ಶೇರ್ ಮಾಡ್ತೇನೆ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.